ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ನೀರೇ ನೋಡ್ತಾ ಇರಲಿಲ್ಲ. ಬಯಲ್ಸೀಮೆ ಬಯಲ್ಸೀಮೆ ಅಂದ್ಕೊಂಡು ನಾವು ನೀರು ನೋಡಿರೋ ಭಾಗ್ಯನೇ ಇಲ್ಲ. ಬಹಳ ಕಷ್ಟಗಳು ಪಟ್ಟಿದ್ದಾರೆ ನಮ್ಮ ರೈತರೆಲ್ಲ ಈ ಭಾಗದಲ್ಲಿ. ಏನು ಅದೊಂದು ಪ್ರಕೃತಿಯ ಕೊಡುಗೆ ಅದು ಅನ್ಬೋದು. ತಾಯಿ ಕಾವೇರಿ ನೀರನ್ನ ನಾವು ನೋಡಿಲ್ಲಪ್ಪ ನಮ್ಮಲ್ಲಿ. ಈ ಮಳೆ ನೀರೇ ಪಾಲಾರ್ ನಂದಿ ಬೆಟ್ಟದಲ್ಲಿ ಹುಟ್ಟೋ ಪಾಲಾರ್ ನದಿನೇ ನಾವು ಜೀವ ನದಿ ಥರ ನೋಡಿರೋದು. ಅದು ಮಳೆಗಾಲದಲ್ಲೇ ಇಲ್ಲಿವರೆಗೂ ಬರ್ತಾ ಇದ್ದಿದ್ದು. ಎಷ್ಟೋ ಕೆರೆಗಳು, ಐವತ್ತು ಕೆರೆಗಳನ್ನ ದಾಟಿ ಇಲ್ಲಿಗೆ ಬರಬೇಕಾಯ್ತು. ಮಳೆಯಲ್ಲೇ ಅದರ ನಿಜ ರೂಪ ನಾವು ನೋಡೋಕ್ಕಾಗ್ತಾ ಇದ್ದಿದ್ದು. ನೀರೊಂದು ವಿಶೇಷವಾಗಿ ಪ್ರಕೃತಿನ ಆಕರ್ಷಣೆ ಮಾಡುತ್ತೆ ಯಾವಾಗಲೂ ನೀರು. ಅದಕ್ಕೆ ಆದದ್ದು ಅದು ಒಂದು ಕಲೆ ಅಂದರೆ ಆ ಇದಿದೆ. ನನಗಂತೂ ಇವತ್ತು ತುಂಬ ಸಮಾಧಾನ ಇದೆ. ಕಾರ್ಯಕ್ರಮದ ದಿನ ಮಳೆ ಬಂತಲ್ಲ ಅನ್ನೋ ಒಂದು ಮನ್ಸಿಗೆ ಅನಿಸ್ತಾ ಇದ್ದಿದ್ದು ಬಿಟ್ಟರೆ ನೋಡಿ ಇದು ಎಷ್ಟು ವೈಭವ, ಇದು ಪ್ರಕೃತಿಯಲ್ಲಿ ಎಷ್ಟು ಒಂದು ಖುಷಿ ಇದೆ. ಆ ತಣ್ಣಗಿರೋ ಗಾಳಿ, ಅಲ್ಲಲ್ಲಿ ನಾವು ದೂರದಲ್ಲಿ ಮರಗಳು. ಇದೊಂದು ಸಾವಿರ ಎಕರೆ ಇದೆ ಇದು ಬೇತಮಂಗಲ. ಆಮೇಲೆ ನಾಲ್ಕೈದು ಕೆರೆಗಳನ್ನ ದಾಟಿ ಬರುತ್ತೆ. ಮುದುವಾಡಿ ಕೆರೆ, ಹೊಳಲಿ ಕೆರೆ, ಚಿಲಕ್ನಹಳ್ಳಿ ಎಲ್ಲ.
ಒಂಬೈನೂರ ತೊಂಬತ್ತೊಂಬತ್ತು ಮೇಡಮ್.
ಆಮೇಲೆ ಅದಕ್ಕಿಂತ ಜಾಸ್ತಿ ಮೀನುಗಾರರಂತೂ ಎಷ್ಟು ಒಳಗಡೆ ಮನಸ್ಸಲ್ಲಿ ಅವ್ರಿಗೆ ಖುಷಿ ಇದೆ ಅಂದರೆ ಖುಷಿ ಇದೆ ಅಂದರೆ ಮೀನುಗಾರರಿಗೆ, ಈ ಭಾಗದ ರೈತರಿಗೆ ಕೆರೆಯಲ್ಲಿ ನೀರಿದ್ರೆ ಅವ್ರ ಬೆಳೆ ಚೆನ್ನಾಗಿ ಬೆಳೀತಾರೆ, ಅವ್ರ ಬೋರ್ವೆಲ್ಸ್ ರೀಚಾರ್ಜ್ ಆಗುತ್ತೆ.
మా సాపోల్ మేమా మేడమ్మా మా ఫస్ట్ మా స్కూల్ చేపియండి.
ಆದರೂ ಇವೆಲ್ಲದಕ್ಕಿಂತ ವಿಶೇಷವಾಗಿ ಅಂದರೆ ಪ್ರಕೃತಿಯ ವೈಭವ ಚೆನ್ನಾಗಿದೆ ಅಷ್ಟೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತಂತೂ. ಇದೆ ಅಂದರೆ ಯಾವುದೇ ಟೂರಿಸ್ಟ್ ಪ್ಲೇಸ್ಗಿಂತಾನೂ ಇದು ಅಷ್ಟು
ಸ್ವಲ್ಪ ಇಲ್ಲಿ ಬಂದಿದೆ.
ಸುಮ್ಮನೆ ಸುಮ್ಮನೆ ರಪ್ಪ.
ಅದ್ಭುತವಾಗಿದೆ ಇದು. ಆಮೇಲೆ ನಾವೆಲ್ಲೆಲ್ಲೋ ಹೋಗ್ತೀವಿ ಮಕ್ಕಳನ್ನ ಇಂಥ ಜಾಗ ತೋರ್ಸೋದಕ್ಕೆ, ನಿಜವಾಗ್ಲೂ ಸಮುದ್ರ ತೋರ್ಸೋಣ, ಇನ್ನೊಂದು ತೋರ್ಸೋಣ ಅಂತ, ಜೋಗ್ ಫಾಲ್ಸ್ ತೋರ್ಸೋಣ ಅಂತ. ನಮ್ಮ ಭಾಗದಲ್ಲೂ ನೋಡಿ ಪ್ರಕೃತಿ
ನಮ್ಗೆ ಈ ಭಾಗದವ್ರಿಗೆ ಕನ್ನಂಬಾಡಿ ಕಟ್ಟೆ ನಮ್ಗೆ ಇದು.
ಪ್ರಕೃತಿ ಎಷ್ಟು ಚೆನ್ನಾಗಿದೆ ನಮ್ಮ ಪ್ರಕೃತಿನೇ ನೋಡೋಕೆ, ಎಷ್ಟು ವಿಶಾಲವಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಅದನ್ನ ಕಣ್ ತುಂಬ್ಕೊಬೇಕಷ್ಟೇ ನಾವೆಲ್ಲ. ಬಟ್ ಈ ಈ ಹಳ್ಳಿಗಳಿಗೆ ಹೋಗುವಂಥವ್ರು ವಿಶೇಷವಾಗಿ ಈಗ ಭಾಗ್ಯವಂತರು. ಅವ್ರ ಊರುಗಳಲ್ಲಿ ಬೋರಲ್ಲಿ ನೀರಿರುತ್ತೆ, ಎಂಥ ಪರಿಸರದಲ್ಲಿ ವಾಸ ಮಾಡ್ತಾ ಇದ್ದಾರೆ ಯೋಚನೆ ಮಾಡಿ. ಬೆಂಗಳೂರಲ್ಲಿರೋರ್ಗೆ ಒಂದು ಕೋಟಿ ರೂಪಾಯಿ ಕೊಟ್ಟರು ಇಂಥ ಜಾಗದಲ್ಲಿ ಮನೇನೂ ಸಿಗಲ್ಲ, ಇದು ಸಿಗಲ್ಲ, ಇಂಥ ಜಮೀನು ಇರಲ್ಲ. ಅಂತ ಒಳ್ಳೆ ಆರೋಗ್ಯವಾಗಿರುವಂಥ ವಾತಾವರಣದಲ್ಲಿ ಈ ಭಾಗದಲ್ಲಿ ರೈತರಿದ್ದಾರೆ, ಓದೋ ಮಕ್ಕಳಿದ್ದಾರೆ, ಯಾರೇ ಆಗಿರ್ಲಿ, ವ್ಯಾಪಾರಿಗಳಾಗಿರ್ಲಿ, ಜನಸಾಮಾನ್ಯರಾಗ್ಲಿ, ಎಂಥ ಒಳ್ಳೆ ವಾತಾವರಣ. ಒಂದು ಹತ್ತು ನಿಮಿಷಕ್ಕೆ ಬೇತಮಂಗ್ಲದಿಂದ ಊರು ಸೇರ್ಕೊಂತಾರೆ, ಒಂದು ಹತ್ತು ಹದಿನೈದು ನಿಮಿಷನೇ. ಈ ಗಾಳಿ, ಈ ವಾತಾವರಣ, ಸಂಜೆ ಆಗಲಿ ಬೆಳಗ್ಗೆ ಆಗಲಿ ಈ ಒಳ್ಳೆ ವಾತಾವರಣ ಎಲ್ರಿಗೂ ಸಿಗಲ್ಲ. ಇದೊಂದು ಅದೃಷ್ಟ, ಈ ಭಾಗದಲ್ಲಿರೋರ್ಗೆ ಇದೊಂದು ಅದೃಷ್ಟ. ವಿಶೇಷವಾಗಿ ಗೊಲ್ಲಹಳ್ಳಿ ಪಂಚಾಯತಿ, ಟಿ ಗೊಲ್ಲಹಳ್ಳಿ ಪಂಚಾಯತಿ, ವಿಶೇಷವಾಗಿ ನಲ್ಲೂರು, ನತ್ತ, ಕಳ್ಕುಪ್ಪ, ಕೋಗ್ಲಹಳ್ಳಿ, ಅಂಕಟ್ಟಳ್ಳಿ ಇವ್ರಿಗೆಲ್ಲರಿಗೂ ಇದು ಒಂಥರ ಅದೃಷ್ಟ ಈ ಭಾಗದಲ್ಲೆಲ್ಲ ಇರೋ ಅಂಥವ್ರು.
ಇಲ್ಲ, ಬೋರ್ ರೀಚಾರ್ಜ್ ಸುಮಾರು ಇಪ್ಪತ್ತು ಕಿಲೋಮೀಟರ್.
ಒಳ್ಳೆ ಬೆಳೆ ಬೆಳೀತಾರೆ, ಆರೋಗ್ಯವಾಗಿರೋ ವಾತಾವರಣದಲ್ಲಿದ್ದಾರೆ. ಅದಕ್ಕಿಂತ ಪ್ರಕೃತಿಯಲ್ಲಿ ಇವ್ರಿಗೆ ಸಿಗೋ ಅಂತ ಆರೋಗ್ಯಕರವಾಗಿರೋ ವಾತಾವರಣ ಇನ್ನೆಲ್ಲೂ ಸಿಗಲ್ಲ, ಯಾವ ದುಡಿಮೆಯಲ್ಲೂ ಸಿಗಲ್ಲ. ತುಂಬಾ ಒಳ್ಳೆ ಅನುಭವ ಆಗ್ತಾ ಇದೆ ನೋಡಿ. ನಾವೇ
ಓವರ್ ಫ್ಲೋ ಆಗ್ಲಿ ಮೇಡಮ್, ಇಡೀ
ಗೇಟ್ ಗೇಟ್ ಇಲ್ಲ, ಗೇಟ್ ಇಲ್ಲ ಇಂಪಾರ್ಟೆಂಟ್.
ನೀವು ಬಂದ್ರೆ ಮಳೆ ಬರುತ್ತೆ.
ಹ್ಞೂ, ಆಯ್ತು ತಗೊಮ್ಮ, ಆಯ್ತು ತಗೊಮ್ಮ, ಆಯ್ತು ಆಯ್ತು.
ವೇಣುಣ್ಣ, ಸ್ವಲ್ಪ ಕೆಳಗಡೆ, ಸ್ವಲ್ಪ ದೇವ್ರನ್ನ ಸ್ವಲ್ಪ ಕೆಳಗಡೆ ಮಾಡಿ ಅಣ್ಣ.
ಸರಿ, ಇನ್ನು ಇನ್ ಇಲ್ಲ ಅಣ್ಣ, ಅಷ್ಟೊತ್ತಿಗೆ ಬಂದಿಲ್ಲ ಅಣ್ಣ.
ಇಲ್ಲ ಇಲ್ಲ, ಊಟ ಬಂದ್ಮೇಲೆ ಎದ್ದಿದ್ದು. ಅದು ವೆಜ್ ಬಂದ್ಬಿಡ್ತು, ಆಟೋ ಒಂದು ಬಂತು, ಅದು ಬಂದಿದ್ದು ಎಲ್ಲ ಎದ್ದೇಳ್ಬಿಡ್ತು.
ಅಲ್ವಾ? ಅಯ್ಯೋ, ನನ್ನೆಲ್ಲ ಹೆಂಗೆ ಅನ್ಕೋ, ಇದು ಗುಂಪು ಗುಂಪು ಎದ್ದೇಳ್ತಾ ಇದ್ದಾರೆ.
ಸ್ಪೀಚ್ ಸ್ಟಾರ್ಟ್ ಮಾಡಿದ್ರು ಅವಾಗ ಹೋಗ್ತಾ
ಹೋಗ್ತಾ ಇದ್ದಾರೆ.
ಮಳೆ ಸ್ಟಾರ್ಟ್ ಆಯ್ತಾ?
ಆ ಎಣ್ಣ ಏನೋ ಕೆಲಸ ಹೇಳ್ತಾರೆ ಮಳೆನೂ.
ಎಂಟು ಒಂಬತ್ತು ಗಂಟೆ.
ಖುಷು.
ಆ ಎಣ್ಣ ಏನೋ ಕೆಲಸ ಹೇಳ್ತಾರೆ ಮಳೆನೂ.
ಎಂಟು ಒಂಬತ್ತು ಗಂಟೆ. ಶುಕ್ರವಾರ ಇವತ್ತು.